ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ತೊರೆದು ಪುಟ್ಟು ಆಂಜಿನಪ್ಪ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಗೆ ಬರುವ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ತೊರೆದು ಪುಟ್ಟು ಆಂಜಿನಪ್ಪ ಅವರ ನಾಯಕತ್ವದಲ್ಲಿ ಕಾಂಗ್ರೆಸ್ಗೆ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆಯಾದರು. ಗಂಜಿಗುಂಟೆ ಗ್ರಾಮದ ಮುಖಂಡರಾದ ವಸಂತಾಚಾರ್ಯ ಅವರ ನೇತೃತ್ವದಲ್ಲಿ ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರ್ಪಡೆಗೊಂಡರು. ನಂತರ ಮಾತನಾಡಿದ ಪುಟ್ಟು ಆಂಜಿನಪ್ಪನವರು, ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ನಡೆದ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಮಾತನಾಡಿದ್ದಾರೆ. ಈ ಪ್ರದೇಶದ ಜನರು ನನ್ನನ್ನು ಬೆಂಬಲಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ನಮ್ಮ ತಾಯಂದಿರು, ಯುವಕರು ಮತ್ತು ಹಿರಿಯರು ಸೇರಿ ನನ್ನನ್ನು ಪ್ರೀತಿಯಿಂದ ಬರಮಾಡಿಕೊಂಡಿರುವುದು ಸಂತಸ ತಂದಿದೆ. ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದಿಂದ 50ಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಇದು ಪಕ್ಷದ ಬಲವನ್ನು ಹೆಚ್ಚಿಸಿದೆ ಎಂದರು. ಕಳೆದ 12 ವರ್ಷಗಳಿಂದ ಈ ತಾಲೂಕಿನಲ್ಲಿ ನಾನು ಮಾಡಿರುವ ಕೆಲಸಗಳನ್ನು ಜನರು ಗುರುತಿಸಿದ್ದಾರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ನಾನು ಮತ್ತಷ್ಟು ಜನಪರ ಕಾರ್ಯಗಳನ್ನು ಮಾಡುವ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ. ಪಕ್ಷ ಸೇರಿರುವ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುತ್ತೇನೆ. ಹೊಸ ಸದಸ್ಯರನ್ನು ಪಕ್ಷಕ್ಕೆ ಬರಮಾಡಿಕೊಂಡಿರುವುದು ಹೆಮ್ಮೆಯ ವಿಷಯ ಅಂತ ಹೇಳಿದರು. ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋದ್ರಲ್ಲಿ ಸದೃಢವಾಗಿರುವ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಸಂತಾಚಾರಿ, ಮುಖಂಡರಾದ ರಾಜ್ಕುಮಾರ್, ಮುನಿವೆಂಕಟಪ್ಪ, ರಾಮಾಂಜಿ, ಆನೆಮಡುಗು ಆನಂದ್, ಹಾಡುಗೊಲ್ಲಪಲ್ಲಿ ನಾರಾಯಣರೆಡ್ಡಿ, ಕ್ಯಾಸಗೆರೆ ಶ್ರೀನಿವಾಸ್, ದೇವಗುಟ್ಟಹಳ್ಳಿ ಮಾರಪ್ಪರೆಡ್ಡಿ, ಗಂಜಿಗುಂಟೆ ರಾಮಕೃಷ್ಣಯ್ಯ, ರಾಮಯ್ಯ, ದೇವಗುಟ್ಟಹಳ್ಳಿ ನಾರಾಯಣಸ್ವಾಮಿ, ಲಕ್ಕೇನಹಳ್ಳಿ ಸುಬ್ರಾಯಪ್ಪ, ಚಿಕ್ಕ ಬಂದರುಘಟ್ಟ ಬೈರಾರೆಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯ ನಾಗರಾಜ್, ಬಳುವನಹಳ್ಳಿ ಮೂರ್ತಿ, ಜಯರಾಜ್, ಅಂಗುರ್ತಿ ಶಿವಮಣಿ, ಶಿವನದ ಜಯಚಂದ್ರ, ಹರಿಕೃಷ್ಣ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅಡ್ಡ ಬರಬೇಡ.
ಬಂದ್ಬಿಡಪ್ಪ ನೀನು. ಆಂಜನಪ್ಪ ಅವರ ನೇತೃತ್ವವನ್ನು ವಹಿಸಿ ಇವತ್ತು ನಮ್ಮ ನಮ್ಮ ಬಣಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜಯಣ್ಣ, ಏ ಜಯ ಶಿವಾನಂದ ಇಲ್ವಾ? ಜಯಚಂದ್ರ, ಜಯಸುಧಾ, ಜಯಸುಧಕ, ಜಯಸುಧಕ ಅವರು ಕೂಡ ತುಂಬಾ ಅವರು ಮಲತಾಮ ಜಯಚಂದ್ರ ಅವರು ಕೂಡ ಅವರ ಕಾರ್ಯಕ್ರಮಗಳನ್ನ ಮೆಚ್ಚಿ ಅವರು ಕೂಡ ನಮ್ಮ ಪಕ್ಷಕ್ಕೆ, ಅವರು ಸಹ ಇವತ್ತಿನ ದಿನ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಅವರು ಧನ್ಯವಾದಗಳು. ಇವರು ಹರಿಕೃಷ್ಣ ಅಂತಂದ್ರೆ ಯಾರಪ್ಪ ಅಂತಂದ್ರೆ ಜಗದೀಶ್, ನಮ್ಮ ಕಾಂಗ್ರೆಸ್ ಹಳೇ ಮುಖಂಡರು ಇವರು ಬರ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಹೊಡೀರಪ್ಪ ಅವರು.
ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಡೆ ಬಂದಿದ್ದಾರೆ. ಈ ಕಡೆ ಬಾಪ ಸಂದೇಶ್ ಅವರು ಕೂಡ ನಮ್ಮ ಬಣ್ಣಕ್ಕೆ ಸೇರ್ಪಡೆ ಆಗಿದೆ, ಅವ್ರಿಗೂ ಧನ್ಯವಾದಗಳು ತಿಳಿಸಿ ಬಂದು ಅವರು ಕೂಡ ನೇತೃತ್ವದಲ್ಲಿ ವಹಿಸಿ ಸೇರ್ಪಡೆ ಆಗ್ತಾ ಇದ್ದಾರೆ. ಉಮಾಪತಿ ಬಂದಿದ್ದಾರಾ? ಪ್ರಭು ಅವರು, ಪ್ರಭು ಸಹ ಇವತ್ತು ಪುಟ್ಟು ಅಣ್ಣಪ್ಪ ಸೇವೆಗೆ ಸಲ್ಲಿಸಿ ಅವರು ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಇದ್ದಾರೆ. ಸಹ ನಮಗೆ ಭಾಗವಹಿಸಿ ಸಂದೀಪ್ ಅವರು ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ, ಅವರ ಬೆಂಬಲಕ್ಕೆ ನೀವು ಸೇರ್ಪಡೆ ಆಗ್ತಿದ್ದಾರೆ. ಈಗಲೂ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ, MC Sudhakaran ಅವರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ.
ಕಾಂಗ್ರೆಸ್ ಪಕ್ಷನ ಸೇರ್ಕೊಳ್ಬೇಕು ಅಂತೇಳಿ ಅವರಷ್ಟಕ್ಕೆ ಅವರು ಆಸಕ್ತಿ ತಗೊಂಡು ಭಾಳ ಉತ್ಸುಕರಾಗಿ ಭಾಳ ಪ್ರೀತಿಯಿಂದ ಎಲ್ಲ ಸೇರಿಕೊಂಡು ಊರಿನಲ್ಲಿ ಈ ಥರ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅವ್ರು ಮಾಡೋಂಥ ಕಸುಬು ಅಲಂಕಾರನೆಲ್ಲ ನಮ್ಮ ಕಣ್ಮುಂದೆ ಇಲ್ಲಿ ಬಿಚ್ಚಿಟ್ಟು ನಮ್ಮನ್ನ ಸ್ವಾಗತ ಮಾಡಿರ್ತಾರೆ. ಈ ವೇದಿಕೆಯಲ್ಲಿರೋಂಥ ಎಲ್ಲ ಹೆಸರುಗಳು ನಮ್ಮ ವಸಂತಾಚಾರ್ಯ ಅವರೆಲ್ಲರಿಗೂ welcome ಮಾಡಿದ್ರು. ಅದೇ ರೀತಿ ನಾನು ಸಹ ಪ್ರತಿಯೊಬ್ಬರ ಹೆಸರು ಸಹ ತಗೊಂಡು ಪ್ರತಿಯೊಬ್ಬರಿಗೂ ಸಹ ಆ ಒಂದು ಗೌರವದಿಂದ ನಮ್ಮೆಲ್ಲರ ಪರವಾಗಿ ವೇದಿಕೆಯಲ್ಲಿರೋಂಥ ಗಣ್ಯರಿಗೆ ಮತ್ತು ನಮ್ಮ ಜೊತೆ ಸೇರ್ಕೊಂಡಂಥ ಎಲ್ಲ ನನ್ನ ಅಕ್ಕಿಪಿಕ್ಕಿ ತಾಯಂದರು, ಯುವಕರು, ಹಿರಿಯರಿಗೆ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಿ ಸ್ವಾಗತನ ಬಯಸ್ತಾ ಇದ್ದೀನಿ. ಗಂಜಿಗುಂಟೆ ಪಂಚಾಯತಿಲಿ ನಮಗೆ ವಿಶೇಷವಾದಂಥ ಪ್ರೀತಿ ಗೌರವನ ಸಾಕಷ್ಟು ತೋರಿಸ್ತಾ ಇದ್ರಿ. ಅಕ್ಕಿಪಿಕ್ಕಿ ಗ್ರಾಮಕ್ಕೆ ಬಾಳೆಗೌಡನಹಳ್ಳಿಗೆ ಹೋಗ್ಲಿ, ಇಲ್ಲ ಅಕ್ಕಿಪಿಕ್ಕಿ ಕಾಲೋನಿಗೆ ಬಂದರೆ ಎಲ್ಲ ಒಂದು ಕಡೆ ಒಂದು ರೀತಿ ಒಂದು ಸಂಬಂಧ ನಮಗೆ ಹೆಚ್ಚಿದೇನೋ, ನನ್ನ ತಾಯಿ ನೋಡ್ದಾಗೆ, ನಮ್ಮ ಅಣ್ಣ ತಮ್ಮನ ನೋಡ್ದಂಗೆ, ನನ್ನ ತಂಗಿನ ನೋಡ್ದಂಗೆ ಎಲ್ಲರೂ ನಗ್ನಗ್ತಾ ಮಾತಾಡೋಂಥದ್ದು, ಖುಷಿ ಖುಷಿಯಾಗಿರೋಂಥದ್ದು, ತಿನ್ನೋದು ಉಣ್ಣೋದು ಸಂಪತ್ತು ಅದೆಲ್ಲ ಆಮೇಲೆ ಮನುಷ್ಯ ಕಂಡಾಗ ನಗ್ನಗ್ತಾ ಮಾತಾಡೋಂಥದ್ದು, ಸಂತೋಷದಿಂದ ಒಂದು ರೀತಿ ಗೌರವ ಕೊಡೋಂಥದ್ದು, ಪ್ರತಿಯೊಬ್ಬರಲ್ಲೂ ಸಹ ಆ ಸಂತೋಷನ ನಾವು ನೋಡ್ಬೇಕಂದ್ರೆ ಅದು ಅಕ್ಕಿಪಿಕ್ಕಿ ಮತ್ತೆ ಬಾಳೆಗೌಡನಹಳ್ಳಿ ಗ್ರಾಮಸ್ಥರು ನೋಡ್ಬೋದು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕೆಂದ್ರೆ ಅಷ್ಟು ಪ್ರೀತಿ ಅಭಿಮಾನನ ನೀವು ತೋರಿಸ್ತೀರಿ. ಆ ಪ್ರೀತಿ ಅಭಿಮಾನಕ್ಕೇನೆ ನಮ್ಮ ಎಸ್ ಮುನ್ಷಾಮಪ್ಪನವರು ಈ ಗ್ರಾಮದಲ್ಲಿ ತಾವೆಲ್ಲ ನೆಮ್ಮದಿಯಿಂದ ಬದುಕಬೇಕು ಅಂತೇಳಿ ಅವರು ನಿಮ್ಗೆ ಈ ಗ್ರಾಮಗಳಲ್ಲಿ ನೆಲೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಮುನ್ಷಾಮಪ್ಪನವ್ರು ಇವತ್ತು ನಾವು ಸ್ಮರಿಸ್ಬೇಕಾಗ್ತದೆ.
ಅವರು ಶಾಸಕರಾಗಿ ನಿಮಗೆ ಬಹಳ ನಿಮ್ಮ ಬೆನ್ನಿಗೆ ನಿಂತು ನಿಮ್ಮೆಲ್ಲ ಕಸುಬಿಗೆ, ನೀವು ಮನೆ ಕಟ್ಕೊಳ್ಳೋದಕ್ಕೆ, ಜಮೀನಿಗೆ ಪತ್ರ ಕೊಡ್ಸೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ತಾ ಬಂದರು. ಅವರ ಆದಿಯಾಗಿ ವಿ ಮುನಿಯಪ್ಪಣ್ಣವರು ಸಹ ನಿಮ್ಮ ಬೆನ್ನಿಗೆ ನಿಂತು ನಿಮ್ಮಗಳ ಅಭಿವೃದ್ಧಿಗೆ ಅವರ ಕೈಲಾದ ಮಟ್ಟಿಗೆ ಅವರು ಸಹಕಾರನ ಮಾಡಿರ್ತಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸೋಣ. ಆದರೆ ಕಳೆದ ನಮಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸೀಟ್ ಸಿಗಲಿಲ್ಲ. ಆದರೂ ಸಹ ನಮಗೆ ಸುಮಾರು 52,000ಕ್ಕೂ ಹೆಚ್ಚು ಮತನ ಕೊಟ್ಟು ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಜೊತೆ ಇದೆ ಅಂತೇಳಿ ನನ್ನ ಬೆನ್ನಿಗೆ ನಿಂತು ನನಗೆ ಒಂದು ಧೈರ್ಯನ ತುಂಬಿರ್ತೀರಿ. ಆ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ಎಲ್ಲರೂ ಹೇಳ್ತಾ ಇದ್ರು, ಪುಟ್ಟಣ್ಣ ಟಿಕೆಟ್ ತಗೊಂಡಿಲ್ಲ, ಇಂಡಿಪೆಂಡೆಂಟ್ ಅಲ್ಲಿ ಹೋಗಿದ್ದಾರೆ, 5,000 ಓಟ್ ಬರಲ್ಲ ಅವ್ರಿಗೆ, 10,000 ಓಟ್ ಬರಲ್ಲ, 20,000 ಓಟ್ ಬರೋದಿಲ್ಲ, ಸುಮ್ಮನೆ ಯಾರ್ಯಾರು ಪಾರ್ಟಿ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹಿಂಗೆಲ್ಲ ಎಷ್ಟು ಬೇಕೋ ಅಷ್ಟು ಅಪಪ್ರಚಾರಗಳನ್ನ ಮಾಡ್ತಾ ಬಂದ್ರು. ಈ ಅಪಪ್ರಚಾರ ಮಾಡೋದೇ ದೊಡ್ಡ ಒಂದು ಗುಂಪೈತೆ ಈ ತಾಲೂಕಲ್ಲಿ. ಅವ್ರೇನ್ ಕೆಲಸನೂ ಮಾಡಲ್ಲ, ಬರೀ ಮನುಷ್ಯರನ್ನ ಅಪಪ್ರಚಾರ ಮಾಡಿ ಅವ್ರನ್ನ ಮನೇಲಿ ಕುಂಡಿಸ್ಬೇಕು. ಯಾಕಂದ್ರೆ ನಮ್ಮಂಥವ್ರು ನಿಮ್ಮಂಥ ಪ್ರೀತಿ ಗಳಿಸಿ ಗೆದ್ದು ಬಿಟ್ರೆ ಊರುಗಳ ಅಭಿವೃದ್ಧಿ ಆಗಂಥದ್ದು, ತಾಲೂಕು ಅಭಿವೃದ್ಧಿ ಆಗಂಥದ್ದು, ಈ ಕೆಲಸಗಳು ಒಳ್ಳೆ ಕೆಲಸಗಳಾಗಂಥದ್ದು ಅವ್ರ ಗಮನದಲ್ಲಿಲ್ಲ. ಪುಟ್ಟಣ್ಣ ಸೋಲ್ಬೇಕು, ಯಾರೋ ಇನ್ನೊಬ್ರು ಗೆಲ್ಬೇಕು. ಅದಕ್ಕೇನ್ ಮಾಡ್ಬೇಕು? ಅಪಪ್ರಚಾರ ಮಾಡ್ಬೇಕು. ಆ ಅಪಪ್ರಚಾರಕ್ಕೆ ತಾವ್ಯಾರು ಸಹ ಮಣಿದೆ ಸಾಕಷ್ಟು ಮತನ ನಾವೆಲ್ಲ ಪುಟ್ಟಣ್ಣನ ಜೊತೆ ಇದ್ದೀವಿ ಅಂತೇಳಿ ಓಟನ್ನ ಪ್ರತಿಯೊಬ್ರು ಗುದ್ದಿದ ಶಬ್ದ ಚುನಾವಣೆ ಫಲಿತಾಂಶ ದಿನ ಸಿಗ್ತದೆ. ಆ ಫಲಿತಾಂಶ ಇವತ್ತು ಸರ್ಕಾರದ ಗೆಜೆಟ್ ಅಂತ ಇರ್ತದೆ, ಮುದ್ರಣ ಡಿಪಾರ್ಟ್ಮೆಂಟ್. ಈಗ ನಿಮಗೆ ಜಮೀನಿಗೆ ಸಾಗುವಳಿ ಚೀಟಿ ಹೆಂಗ್ ಕೊಡ್ತಾರೋ ಹಂಗೆ ವಿಧಾನಸೌಧದಲ್ಲಿ ಮುದ್ರಣ ಇಲಾಖೆ ಇರ್ತದೆ. ಇದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲೆಕ್ಷನ್ 2023ರಲ್ಲಿ ಯಾರ್ಯಾರು ಎಷ್ಟೆಷ್ಟು ಓಟ್ ತಗೊಂಡು ಅವ್ರೆ ಅಂತ ಒಂದು ಅಂಕಿಅಂಶಗಳದ್ದು ಪತ್ರ ಇರ್ತದೆ. ಅದು ಇನ್ನು ಮುಂದೆ 50 ವರ್ಷ ಹೋದ್ರೂ ಇರ್ತದೆ. ಆ 50 ವರ್ಷ ಹೋದ್ರೂ ಅದು ಅಳ್ಸಕ್ಕಾಗೋದಿಲ್ಲ. 50 ವರ್ಷ ಹೋದ್ಮೇಲೆ ಓಪನ್ ಮಾಡಿ ನೋಡಿದ್ರು ಸಹ ಪುಟ್ಟಣ್ಣವ್ರು ಎರಡನೇ ಪ್ಲೇಸ್ ತಗೊಂಡಿದ್ದಾರೆ, 52,000 ಓಟ್ ತಗೊಂಡಿದ್ದಾರೆ. ಮೂರನೇ ಪ್ಲೇಸ್, ನಾಲ್ಕನೇ ಪ್ಲೇಸ್ ಇನ್ನ ಇನ್ನ ಇಬ್ರು ಇದ್ದಾರೆ. ಪುಟ್ಟಣ್ಣನ್ ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷದಿಂದ ಗೆಲ್ತಾ ಇದ್ರು ಅಂತೇಳಿ ಒಂದು ದೊಡ್ಡ ಮುದ್ರೆನ, ಧೈರ್ಯನ ನೀವೆಲ್ಲ ತುಂಬೋದು. ಮತ ಹಾಕಿ, ನೀವ್ ಯಾರು ಮತ ಹಾಕಿಲ್ಲ ಅಂದಿದ್ರೆ ನಮ್ಗೆ ಆ ಒಂದು ಶಕ್ತಿ
ಏಯ್,
ಇಲ್ಲಿ ಈಗ ಒಂದು ಒಂದು ಒಂದ್ ನಿಮಿಷ. ಈಗ ಮನುಷ್ಯಪ್ಪకి చూసిండారు, ವಿ మునియప్పన్న చూసిండారు, రవి అన్నని చూసిండారు, రాజన్నని చూసిండారు. అందరూ ఏం ఎంతో వంత వాళ్ళ చేతిలో అయినంత చేసిండారు. కానీ పుట్టಣ್ಣని చూసిండ్లే. పుట్టಣ್ಣకు ఓటేసిండారు, కానీ గెలిచిండ్లే. గెలిచింటే మాత్రమే పుట్టಣ್ణ పనిచేసేకయ్యేది. పుట్టಣ್ణ గెలిస్తే మాత్రమే మీ శబ్దానికి, మీ కష్టానికి, సుఖానికి ధైర్యంగా నేను ఉండానని నిలబడే అవకాశం అయ్యేది. ఆ అవకాశం 2028లో చూపించాలి.
ఆ బలము మీరు 2028లో చూపిస్తే ఆ బలానికి తోడుగా మీ అన్నగా, మీ తమ్ముడుగా, మీ కొడుకుగా పుట్టన్న ఉంటాడు. గట్టిగా చెప్పమనొచ్చు మీరు. పుట్టన్న యాడ్ చేసుకుంటే పుట్టన్న ఫోన్ లిఫ్ట్ చేసి మాట్లాడతాడు. పుట్టన్న కాశ్మీర్లో మీరు ಹೋಗಿ వ్యాపారం చేస్తా ఉంటే పుట్టన్న మీకు పలుకుతాడు. అట్లా వ్యవధానము, అట్లా ఒక సమాధానము, మీ జొతలో మీ తోడుగా నేను ఉండాలని ఒక నమ్మకము, ధైర్యము నేను ఇస్తా ఉన్నాను. అది ఉడికించుకుంటాం. ఇప్పుడు మీరు ನಾವಿಲ್ಲೆಲ್ಲ ಕೆಲಸ ಮಾಡ್ತೀರಿ, ವ್ಯವಸಾಯ ಮಾಡೋರು ಮಾಡ್ತೀರಿ, ನಿಮ್ಮ ಮಕ್ಕಳಿಗೆ ಬೇರೆ ತರ ಕಸುಬುಗಳು ಕಲ್ಸಿದ್ದೀರಿ ನೀವು. ಏನೋ ಹಾರ ಮಾಡೋದಿರ್ಬೋದು, ಇಲ್ಲ ಬೊಂಬೆ ಮಾಡೋಂಥದ್ದಿರ್ಬೋದು, ಇನ್ನು ಏನೇನು ನೀವೆಲ್ಲ ಕಲ್ತಿರೋಂಥದ್ದನ್ನ ಇಡೀ ದೇಶದಲ್ಲೆಲ್ಲ ಓಡಾಡ್ಕೊಂಡು ನೀವು ಜೀವನ ಮಾಡ್ಬೇಕು. ನೀವು ಹೊರಟಾಗ ಸಾಕಷ್ಟು ಕಷ್ಟ, ನೋವು, ನಲಿವು, ಸಂತೋಷ ಎಲ್ಲನೂ ಆಗ್ತದೆ. ಎಲ್ಲ ಕಡೆ ಹೋಗ್ಬೇಕಾದ್ರೆ ನೀವು ನಮ್ಮನ್ನ, ಮಕ್ಕಳನ್ನ, ತಂದೆ ತಾಯಿನ ಎಲ್ಲ ಬಿಟ್ಟು ಹೋಗಿರ್ತೀರಿ. ಆದ್ರೆ ಅಲ್ಲಿ ದೂರ ದೂರಲ್ಲಿ ನಿಮಗೆ ಎಲ್ಲೋ ಒಂದು ಕಡೆ ಒಂದು ಭಯ, ಆತಂಕ ಇರ್ತದೆ. ಆ ಆತಂಕ, ಭಯ ದೂರ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ನಿಮಗೊಂದು ಧೈರ್ಯ ಬೇಕಲ್ಲ. ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರಂತ ಓಟು, ಆ ಓಟು ನಾನು ಪುಟ್ಟಣ್ಣನಿಗೆ ಹಾಕಿದ್ದೀನಿ, ಪುಟ್ಟಣ್ಣ ನಮ್ಮನ್ನ ನೋಡ್ಕೊಡ್ತಾನೆ ಅಂತ ಬಲ. ಅಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಇವತ್ತು ಅಕ್ಕಿಪಿಕ್ಕಿ ಜನಾಂಗದ ಎಲ್ಲ ನನ್ನ ತಾಯಂದರು, ಅಣ್ತಮ್ಮಂದರು, ಯುವಕರು, ನನ್ನ ತಂಗಿಯರು ಎಲ್ಲ ಸೇರ್ಕೊಂಡು ಇವತ್ತು ನಮ್ಮನ್ನು ಬಹಳ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬರಮಾಡಿಕೊಂಡು ಒಂದಷ್ಟು ಕಾಂಗ್ರೆಸ್ ಪಕ್ಷಕ್ಕೆ ಒಂದಷ್ಟು ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರೂ ಸಹ ನಮ್ಮ ಜೊತೆ ಇವತ್ತು ಬಂದು ಸೇರ್ಕೊಂಡಿರೋಂಥದ್ದು ನಮಗೆ ಬಹಳ ಸಂತೋಷ, ಹೆಮ್ಮೆ. ಮತ್ತು ಭವಿಷ್ಯದಲ್ಲಿ ಗ್ರಾಮದ ಯುವಕ ಮಿತ್ರರಿಗೆ ಮತ್ತು ನನ್ನ ತಾಯಂದಿರಿಗೆ, ಹಿರಿಯರಿಗೆ ತಮ್ಮ ಮುಖೇನ ಧನ್ಯವಾದಗಳನ್ನ ಸಲ್ಲಿಸಿ, ನಮ್ಮ ಕಾರ್ಯವೈಖರಿನ ಮೆಚ್ಚಿರೋಂಥದ್ದು, ನಮ್ಮನ್ನು ಸದಾ 10-12 ವರ್ಷದಿಂದನೂ ಸಹ ಈ ತಾಲೂಕಿನಲ್ಲಿ ನಾವು ಮಾಡ್ತಿರೋಂಥ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲ ಅವರಿಗೆ ಅರಿವಿದ್ದು, ಭವಿಷ್ಯದಲ್ಲಿ ನಾವು ಮುಖ್ಯವಾಹಿನಿಗೆ ಬರಬೇಕು, ತಾವು ಬೆಳಿಬೇಕು, ನಮ್ಮನ್ನು ಬೆಳೆಸಿ ಅಂತೇಳಿ ನಮ್ಮ ಜೊತೆ ಅವ್ರು ಸೇರ್ಕೊಂಡಿರ್ತಾರೆ. ಆ ಜವಾಬ್ದಾರಿನ ನಾನು ತಗೊಂಡು ಭವಿಷ್ಯದಲ್ಲಿ ಎಲ್ಲರನ್ನೂ ಸಹ ಜೊತೆಲಿ ತೊಗೊಂಡೋಗೋಂಥ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಅವ್ರಿಗೆಲ್ಲರನ್ನೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡಿಕೊಂಡು ಇವತ್ತು ಈ ಒಂದು ಬೆಳವಣಿಗೆ ಆಗಿದೆ ಅಂತೇಳಿ ಅದು ನಮಗೂ ಸಹ ಹೆಮ್ಮೆ ಇದೆ, ಸಂತೋಷ ಇದೆ.
ಸರ್, ಯಾವ್ಯಾವ ಪಕ್ಷದಿಂದ ಸೇರಿ ಸರ್? ಎಷ್ಟು ಜನ ಸೇರಿದ್ದಾರೆ?
ಎಲ್ಲ JDS ಪಕ್ಷ ಮತ್ತು BJP ಪಕ್ಷ.
ಎಷ್ಟು ಜನ ಸೇರಿದ್ದಾರೆ?
ಒಂದು 50ಕ್ಕೂ ಹೆಚ್ಚು ಕಾರ್ಯಕರ್ತ ಬಂಧುಗಳು ಸೇರ್ಕೊಂಡಿದ್ದಾರೆ.
ಬೈತಾರೇನ, ನಮ್ಮ ಅಣ್ಣ ಜೊತೆಗೆ ನಾವು ಇರ್ತೀವಿ. 15 ವರ್ಷ, 20 ವರ್ಷ ನಮ್ಮ ಹುಡುಗರು ಚಿಕ್ಕ ಚಿಕ್ಕ ಇದ್ದರ ಮೇಲೇ ಪುಟ್ಟಣ್ಣ ಅಂದರೆ ನಮ್ಗೆ ಗೊತ್ತು. ಅವ್ರು ಈ ಪಕ್ಷದಲ್ಲಿ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ, ಬೇರೆ ಪಕ್ಷದಲ್ಲಿ ಇದ್ದು ಈಗ ಸೇರ್ಪಡೆ ಆಗ್ತಾ ಇದ್ದೀವಿ ನಾವು ಪುಟ್ಟಣ್ಣಗೆ, ಅವ್ರ ಜೊತೆಗೆ ನಿಂತ್ಕೋಬೇಕಂತ.
ನಮ್ಮ ಬಡವರು, ನಾವು ಮುಂದೆ ಈಗ ನಾವು ಓದ್ತೀವಿ, ನಾವು ಮಕ್ಕಳನ್ನ ಬೆಳೆಸ್ತಾರೆ, ಈಗನ ಚೆನ್ನಾಗಿರ್ತೀವಿ ಅಂತ ಪುಟ್ಟಣ್ಣಗೆ ಈಗ ಸೇರ್ಪಡೆ ಆಗಿದ್ದೀವಿ. ದೇವ್ರು ಅವ್ರಿಗೂ ಒಳ್ಳೇದು ಮಾಡಿದ್ರೆ ನಮಗೆ ಸ್ವಲ್ಪ ಮುಂದೆ ನಡೆಯೋಕೆ ದಾರಿ ಕಾಣ್ತಾರೆ.
ಅಲ್ಲ, ಏನು ನೋಡಿ ಸೇರ್ಪಡೆ ಆಗಿದ್ರೆ ಪುಟ್ಟಣ್ಣಗೆ ನೀವು?
ಸೇರ್ಪಡೆ ಏನಾಗಿದ್ರೆ ಅಂತ ಎಲ್ಲ ಕಡೆ ನೋಡಿ ನಾವು ಎಲ್ಲ ಕಣ್ಣು ಮುಚ್ಕೊಂಡು ಬಿಟ್ಟಿದ್ದೀನಿ. ಈಗ ಎಲ್ಲ ಕಡೆ ನೋಡೋದು ಬೇಡ, ಈ ಕಡೆ ಪುಟ್ಟಣ್ಣ ಕಡೆ ಹೋಗೋದ್ರೇನೆ ನಮ್ಗೆ ಏನಾನ ಸ್ವಲ್ಪ ಸಹಾಯ ಆಗತ್ತೆ, ಸ್ವಲ್ಪ ಸವಲತ್ತು ಆಗತ್ತೆ, ನಮ್ಮ ಹುಡುಗರು ನಮ್ಮ ಮಕ್ಕಳನ್ನ ಸ್ವಲ್ಪ ಮುಂದೆ ನಡೆಯೋಕ್ಕೆ ದಾರಿ ಸಿಕ್ಕತ್ತೆ ಅಂತ ನಾವು ಪುಟ್ಟಣ್ಣಗೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಎಷ್ಟು ಜನ ಸೇರಿದ್ರಿ ಇವತ್ತ?
ಇವತ್ತು 25 ಜನ ಸೇರ್ಪಡೆ ಆಗಿದ್ದೀವಿ.
ಎರಡು ಪಕ್ಷಗಳಿಂದ ನಮ್ಮ ಪುಟ್ಟು ಆಂಜನಪ್ಪ ಕಾಂಗ್ರೆಸ್ ಮುಖಂಡರು ಅವರ ಸಮ್ಮುಖದಲ್ಲಿ ಅವ್ರಿಗೆ ಸೇರ್ಪಡೆ ಆಗ್ತಿದ್ದಾರೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಏನಿದೆ, ಇವತ್ತು 2.5 ವರ್ಷ ಆಗಿದೆ, ಉತ್ತಮವಾಗಿ ನಡೀತಾ ಇದೆ. ನಮ್ಮ ಸಿದ್ದರಾಮಯ್ಯ ಸರ್ ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಒಳ್ಳೆ ಸರ್ಕಾರ ನಡೀತಾ ಇದೆ. ಅದರ ಉದ್ದೇಶದಿಂದ ಇವತ್ತು ಪಕ್ಷದ ಕಾರ್ಯಕ್ರಮ, ಸೇರ್ಪಡೆ ಕಾರ್ಯಕ್ರಮ ಮತ್ತು ಪಕ್ಷದ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಪುಟ್ಟು ಆಂಜನಪ್ಪ ಅವರು ತಮಗೆ ವಿಷಯವನ್ನು ತಿಳಿಸಕ್ಕೆ ಬಂದಿದ್ದಾರೆ. ಶಾಂತಿಯುತವಾಗಿ ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಇವತ್ತು ಬರ್ಮಾಡ್ಕೊಂಡಿದ್ದೀರಾ. ಮೊದಲನೇದಾಗಿ ನಿಮಗೆ ಶುಭಾಶಯಗಳನ್ನು ತಿಳಿಸ್ತೇನೆ. ಯಾಕೆ ಅಂತಂದರೆ ಬುಡಕಟ್ಟು ಜನಾಂಗ ಅಂದ್ರೇ ಹಂಗೆ, ನಂಬಿದ್ರೆ ನಂಬ್ತಾರೆ. ಪುಟ್ಟಣ್ಣ ಆಗಿರಲಿ, ಇನ್ನೊಬ್ರು ಆಗಿರಲಿ, ಅವ್ರ ಹಿಂದೆ ಬಂದಿದ್ದೀವಿ ಅಂತಂದ್ರೆ ಅವ್ರ ಅಧಿಕಾರ ಇರಲಿ, ಅಧಿಕಾರ ಇಲ್ದಿರೇ ಇರಲಿ, ಅವ್ರ ಹಿಂದ್ಗಡೆ ಅವ್ರು ಇರ್ತಾರೆ. ಯಾಕೆಂತಂದ್ರೆ ನಾವು ನೇರವಾಗಿ ನೋಡ್ಕೊಂಡು ಬಂದಿದ್ದೀವಿ. ಈ ಊರು ಉದ್ಭವ ಆಗ್ಬೇಕಾದ್ರೆ ನಮ್ಮ ಮಾಜಿ ಶಾಸಕರು ಎಸ್ ಮುನ್ಶಾಮಪ್ಪ ಅವರ ಕೊಡುಗೆ ಅಂತಲೇ ಹೇಳಬೇಕಾಗ್ತದೆ. ಯಾಕೆ ಅಂತಂದರೆ ಇವತ್ತು ಹಲವಾರು ಮುಖಂಡರೀಗ ಎಲ್ಲ ಪಕ್ಷದಲ್ಲೂ ಕೂಡ ಸಹ ಇದ್ದಾರೆ. ಈ ಗ್ರಾಮಕ್ಕೆ ದುಡಿಬೇಕು ಅಂತ ಬಂದಾಗ ಅವ್ರು ನೆನಪು ಮಾಡ್ಕೊಂತ, ಅದೇ ರೀತಿ ನಮ್ಮ ವಿ ಮುನಿಯಪ್ಪ ಸರ್ ಕೂಡ ಇದ್ದಾಗ ಹಲವಾರು ಮನೆಗಳಾಗಲಿ, ಜಮೀನುಗಳಾಗಲಿ, ಇವ್ರಿಗೆಲ್ಲ ಪಾಣಿ ಪಟ್ಟ ಮತ್ತು ಇಂಥದ್ದುಗಳನ್ನು ಕೊಡೋದ್ರಲ್ಲಿ ಮುಖ್ಯ ಪಾತ್ರಗಳನ್ನು ವಹಿಸಿರ್ತಾರೆ. ಈಗ ನಮ್ಮ ಪುಟ್ಟು ಆಂಜನಪ್ಪ ಸಹ ಕೂಡ ಮೊನ್ನೆ ಕಳೆದ ಚುನಾವಣೆಯಲ್ಲಿ ತಮ್ಮ ಆಶೀರ್ವಾದದಿಂದ 58,000 ಮತಗಳನ್ನು,
52.
ಸರಿಸುಮಾರು 52,000 ಮತಗಳನ್ನು ಪಡೆದಿದ್ದಾರೆ. ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರ 15 ವರ್ಷಗಳ ಕಾಲ ಮಾಡಿರುವಂಥ ಸೇವೆ. ನಾವು ಅವ್ರ ಜೊತೆಗೆ ಬಂದಿದ್ದು 2.5 ವರ್ಷ ಆಯ್ತು ಅಷ್ಟೇ. ಯಾಕೆ ಅಂತಂದ್ರೆ ಇದು ಉದ್ದೇಶಪೂರ್ವವಾಗಿ ನಾವು ಹೇಳ್ಬೇಕು, ಬೇರೆ ಪಕ್ಷದಲ್ಲಿದ್ದಾಗ ಅವರ ಸೇವೆಗಳನ್ನು ನೋಡಿ ಸ್ವಯಂ ಪ್ರೇರಣೆಯಿಂದ, ಅವ್ರೇನೋ ಕೊಡ್ತಾರೆ ನಾವೇನೋ ತಗೊಂಡೋಗ್ತೀವಿ ಅನ್ನೋ ಉದ್ದೇಶದಿಂದಲ್ಲ, ಸ್ವಯಂ ಪ್ರೇರಣೆಯಿಂದ ಅವರ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚುಗೆ ವ್ಯಕ್ತಪಡಿಸಿ ನಾವು ಅವರ ಪಕ್ಷಕ್ಕೆ ಬಂದಿದ್ದೀವಿ. ಅದೇ ರೀತಿ ಅವರ ಕೈ ಬಲಪಡಿಸಬೇಕಾದ್ರೆ ನಮ್ಮ ಸ್ಥಳೀಯ ಚುನಾವಣೆಗಳೇ ಅತಿ ಮುಖ್ಯವಾಗಿರ್ತದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನಮ್ಮ ಪುಟ್ಟು ಆಂಜನಪ್ಪ ಅವರ ಸಮ್ಮುಖದಲ್ಲಿ ಇದೇ ಮಾತು ಹೇಳ್ತಾ ಇದ್ದೇವೆ, JDS versus Puttu Anjanappa ಅಭಿಮಾನ ಬಳಗ ಈ ಗ್ರಾಮ ಪಂಚಾಯತಿಯಲ್ಲಿ ಏನು ಒಂದು ಅವರ ನೇತೃತ್ವ ಇವತ್ತು ಗ್ರಾಮ ಪಂಚಾಯತಿ ಅಧಿಕಾರ ಹಿಡಿತೀವಿ ಅಂತ ಹೇಳ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ನಿಮ್ಮ ಸೇವೆಗಳು, ಅತಿ ಮುಖ್ಯವಾಗಿ ನಿಮ್ಮ ಸೇವೆಗಳು. ಅದ್ರ ಜೊತೆಗೆ ಪುಟ್ಟು ಆಂಜನಪ್ಪನವರು ಪ್ರತಿಯೊಬ್ಬ ಒಂದು ಮಕ್ಕಳಿಂದ ಹಿಡಿದು ಹಿರಿಯರಿಂದ ಹಿಡಿದು ಎಲ್ರಿಗೂ ಸಹ ಗೊತ್ತು. ಯಾಕೆಂತಂದ್ರೆ ಅವ್ರ ಸೇವೆಗಳೇ ನಮಗೆ ಶ್ರೀರಕ್ಷೆ ಆಗಿದೆ ಅಂತ ಈ ಮೂಲಕ ಹೇಳ್ಕೊಡ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಅವ್ರದೇ ಆದಂಥ ಸೇವೆಗಳಿರ್ತದೆ. MLA ಆದ್ರೇನೆ ಎಲ್ಲ ಮಾಡಬೇಕು ಅಂತೇನಿಲ್ಲ. ಅವರ ಅವರ ಏನೋ ಒಂದು ಸಂಪಾದನೆಯಲ್ಲಿ ಬಡವರಿಗೆ ಏನೋ ಒಂದು ಅನುಕೂಲ ಆಗಲಿ ಅಂತ ಅವರಿಗೆ ಆದಂಥ ಏನೋ ಒಂದು ಸಣ್ಣ ಪುಟ್ಟ ಒಂದು ಸೇವೆಗಳನ್ನ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ಶಾಸಕರಾಗಿ 2.5 ವರ್ಷ ಆಯಿತು, ಪ್ರತಿ ಗ್ರಾಮಕ್ಕೂ ಕೂಡ ಯಾರು ಶಾಸಕರು ಭೇಟಿ ನೀಡಲಿಲ್ಲ. ಈಗ ನೋಡಿದ್ರೆ ನಮ್ಮ ಗ್ರಾಮ ಪಂಚಾಯತಿಗೆ ಈ 2 ವರ್ಷದಲ್ಲಿ 200 ಸರಿ ಬಂದಿರ್ತಾರೆ ನಮ್ಮ ಪುಟ್ಟು ಆಂಜನಪ್ಪ ಅವರು. ಏನೇ ಹೇಳಿದ್ರು ನಮಗೆ ಆಯ್ತು ಬರ್ತೀನಿ, ಒಂದು 1 ಅವರ್ ತಡವಾಗಿರ್ಬ ಆಗ್ಬೋದಷ್ಟೇ. ಅವರು ಬಂದು ಭೇಟಿ ನೀಡ್ತಾ ಇದ್ರೆ ಇನ್ನೂ ಉತ್ತೇಜನ ನೀಡ್ತದೆ. ಅವ್ರಿಗೇನು ಇನ್ನೂ ಕೈ ಬಲಪಡಿಸ್ಬೇಕಪ್ಪ, ನಮ್ಮ ಕ್ಷೇತ್ರದಲ್ಲಿ ಅವ್ರನ್ನ ಶಾಸಕರನ್ನು ಮಾಡಬೇಕಪ್ಪ, ಇಂಥವ್ರನ್ನ ಸಿಗೋದೇನೆ ಕಷ್ಟ. ಯಾಕೆಂತಂದ್ರೆ ಇವ್ರು ಸಿಕ್ಕಾಗ ಅವ್ರು ನಾವು ಅವರ ಒಂದು ಸೇವೆಯನ್ನು ನಾವು ಉಪಯೋಗಿಸ್ಕೋಬೇಕು. ಇಲ್ಲ ಅಂತಂದ್ರೆ ಕಳ್ಕೊಂಡಿದೀವಿ ಅಂತಂದ್ರೆ ನಮ್ಮಷ್ಟು ಮುಟ್ಟಾಳ್ರಿ ಯಾರು ಇಲ್ಲ. ಯಾಕಂದ್ರೆ ನನ್ನ ಭಾವನೆ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ತಾ ಇದ್ದೇನೆ. ಈಗ ಸೇವೆ ಅನ್ನೋದು ಎಲ್ರಿಗೂ ಬರೋದಿಲ್ಲ. ದೊಡ್ಡ ದೊಡ್ಡ ಮಹಾನೀಯರಿದ್ದಾರೆ, ಕೋಟಿಗಳ ಗಟ್ಟೆ ಇರೋರಿದ್ದಾರೆ. ಅವ್ರು ಬಂದು ಹಳ್ಳಿಗಳಿಗೆ ಬಂದು ಸೇವೆ ಮಾಡ್ಬೋದಾಗಿತ್ತು. ಏನೋ ಒಂದು ಶಾಲೆ ಆಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು. ಯಾಕೆಂತಂದ್ರೆ ತಲಕಾಲ್ ಬೆಟ್ಟ, ಈಗಿರುವಂಥ ತಲಕಾಲ್ ಬೆಟ್ಟ ನಮ್ಮ ಆ ಬೆಟ್ಟಕ್ಕೆ ಅದೆಷ್ಟು ಲಕ್ಷ ಆಗಿದೆಯೋ ಗೊತ್ತಿಲ್ಲ, ನಮ್ಮ ಯಜಮಾನ್ರ ಹತ್ರ ಕೇಳಲಿಲ್ಲ ನಾವು. ಹಾಗಾಗಿ ಅವ್ರ ಸೇವೆ ದೇವ್ರ ಮುಡುಪಾಗಿ ಅವ್ರ ದೇವ್ರ ಆಶೀರ್ವಾದ ಮಾಡಲಿ. ಇವಾಗ ನಡ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ, ಈ ಕಾರ್ಗಳೇ ಹೋಗ್ಬಿಡ್ಬೋದು ಅಲ್ಲಿ. ಯಾಕಂದ್ರೆ ಎಲ್ಲ ನಾವೆಲ್ಲ ಹೋಗಿ ನೋಡ್ಕೊಂಡ್ ಬಂದಿದ್ದೀವಿ, ನೀವು ಒಂದ್ಸರಿ ನೋಡ್ಕೊಂಡ್ ಬರ್ಬೋದು. ಈಗ ಪ್ರತಿ ಗ್ರಾಮದಲ್ಲಿ ಬರುವಂತ ದೇವಸ್ಥಾನಗಳು ಕೂಡ ಏನಣ್ಣ ಅಂದ್ರೆ ಆಯ್ತು ನಮ್ಮ ಕೈಯಲ್ಲಿ ಆದಷ್ಟು ನಾವು ಹೆಲ್ಪ್ ಮಾಡೋಣ, 1 ಲಕ್ಷ 2 ಲಕ್ಷ ಅದೆಲ್ಲಿಂದ ತಗೊಂಬಂದು ಕೊಡ್ತಾ ಇದಾರೋ ಏನೋ ಗೊತ್ತಿಲ್ಲ, ಅವ್ರೇನು ಸಾಲ ಮಾಡ್ತಾ ಇದಾರೋ ಇಲ್ಲ ಅವ್ರಿಗೆ ಆದಾಯ ಇದೆ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಅವ್ರ ಸೇವೆ ಹೇಳ್ಕೊಂಡು ಹೋದ್ರೆ ಒಂದು ಎರಡಲ್ಲ, ಹಲವಾರು ಉದಾಹರಣೆಗಳು ಸಿಗ್ತದೆ. ಹಾಗಾಗಿ 16 ವರ್ಷಗಳಿಂದ ಇವಾಗ ಏನೋ ಒಂದು ಶಾಸಕರು ಬರದೇ ಇದ್ರು ಕೂಡ ನಮಗೆ ಏಕಾಏಕಿ ಅವ್ರ ಕೈಗೆ ಸಿಗ್ತಾರೆ ಅಂತಂದ್ರೆ ಅದಕ್ಕಿಂತ ಪುಣ್ಯ ಇನ್ಯಾವುದೂ ಅಲ್ಲ. ಹೀಗಾಗಿ ಇವತ್ತು
ಜನಪ್ರಿಯ ನಾಯಕರಾದಂಥ ಪುಟ್ಟು ಆಂಜನಪ್ಪಣ್ಣವರು ಮತ್ತು ವೇದಿಕೆ ಮೇಲೆ ಇರೋಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಕ್ಕಿಪಿಕ್ಕಿ ಕಾಲೋನಿ ಸಹೋದರಿಯರು, ಸಹೋದರರು ಮತ್ತು ಸ್ನೇಹಿತರು, ನಾವು ಇಲ್ಲಿ ಬಂದಿರೋದು ಪುಟ್ಟು ಆಂಜನಪ್ಪನವ್ರ ಜೊತೆ ಇಲ್ಲೆಲ್ಲ ಬಂದು ಪುಟ್ಟು ಆಂಜನಪ್ಪ ಅವರು ಕಾಂಗ್ರೆಸ್ ಪಾರ್ಟಿಗೆಲ್ಲ ಸೇರ್ಪಡೆ ಆಗ್ತೀವಿ ಅಂತ ಹೇಳಿದ್ದಕ್ಕೆ ತುಂಬ ಸಂತೋಷ ಆಯಿತು. ಹೀಗೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ನಿಮ್ಗೆ ಬೇಕಾಗಿರೋರು ಎಲ್ಲೆಲ್ಲಿ ನಿಮ್ಮ ಸ್ನೇಹಿತರು ಇರ್ತಾರೆ, ನಿಮ್ಮ ಇವರು ಇರ್ತಾರೆ, ಇನ್ನ ಬಾಳೆಗಳಲ್ಲಿ ಅಲ್ಲಿ ಇಲ್ಲಿ ನಿಮ್ಮ ನೆಂಟರು ಎಲ್ಲ ಇರ್ತಾರೆ. ಅವ್ರಿಗೆಲ್ಲ ಹೇಳಿ ನಾವು ಯಾರ ಜೊತೆ ಇದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಯಾರು ನಮ್ಗೆ ಒಳ್ಳೇದು ಮಾಡ್ತಾರೆ, ನಮ್ಮ ಊರಿಗೆ ಯಾರು ಸಹಾಯ ಮಾಡ್ತಾರೆ, ಅವ್ರನ್ನೆಲ್ಲ ಮನದಟ್ಟು ಮಾಡಿ ಅವ್ರಿಗೆ ಈ ಸತಿ ಸಹಾಯ ಮಾಡಬೇಕು ಅಂತೇಳಿ ನೆಕ್ಸ್ಟ್ ಮುಂದೆ MLA election ಬಂದಾಗ ನಮ್ಮ ಪುಟ್ಟಣ್ಣವ್ರಿಗೆ ನೀವೆಲ್ಲ ಆಶೀರ್ವಾದ ಮಾಡಬೇಕು.
ಏನಮ್ಮ? ಹ್ಞೂ.
ಮತ್ತೆ ಈ ಭಾಗದ ಎಲ್ಲ ಗಂಜಿಗುಂಟೆ ಪಂಚಾಯತಿ ನಿಮ್ಗೆಲ್ಲ ಗಂಜಿಗುಂಟೆ ಪಂಚಾಯತಿಗೆ ಬರ್ತಾರೆ.
ಹೌದೌದು.
ಮೊದಲು ಯಾವಾಗಲೂ ನಾನು ಒಂದು 10 ವರ್ಷದ ಹಿಂದ್ಗಡೆ ಮಲ್ಲಿಪುಲ್ಲಮ್ಮ ಅಂತ ಏನೋ ಪ್ರೆಸಿಡೆಂಟ್ ಮಾಡಿದ್ರಿ ಹೌದು, ಅವ್ರು ಬಂದಾಗ ಒಳ್ಳೆ ಊಟ ಹಾಕಿದ್ರಿ ಇಲ್ಲಿ.
ಮಲ್ಲಿಬೂ ಅಮ್ಮ ನಮ್ಮ ಜೊತೆಲೇ ಆಗಿದ್ರು. ಹೌದೌದು,
ಊಟ ಮಾಡಿ ಎಲ್ಲ ಅಕ್ಕಿಗಳೆಲ್ಲ ತಂದು ನಮ್ಗೆಲ್ಲ ಬಡಿಸಿ ಯಜಮಾನ್ರು ವಿ ಮುನಿಯಪ್ಪನವ್ರ ಜೊತೆಗೆ ಬಂದು ಆವಾಗ ಒಂದೊಂದು ಬಿಂದಿಗೆನೊಳಗೆ ಆರತಿಗಳು ಎತ್ಕೊಂಡ್ ಬರ್ತಾ ಇದ್ರು ನೀವು ಎಲ್ಲಾರು. ಎಲ್ಲ ಆರತಿಗಳು ಎತ್ತಿ ರಾತ್ರಿ 2 ಗಂಟೆ ಆಗ್ಲಿ 3 ಗಂಟೆ ಆಗ್ಲಿ ಕಾಯ್ತಾ ಇದ್ರು ನೀವೆಲ್ಲಾರು.
ಕಾಯ್ತಾ ಇದ್ರು.
ಎಲ್ಲ ಸ್ವಾಗತ. ಇಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ತುಂಬಾ ಬೆಂಬಲ ಕೊಡ್ತಾ ಇದ್ರು ನೀವು. ಇನ್ನು ಮುಂದೆನೂ ಹಂಗೆ ಕೊಡ್ಬೇಕು ಅಂತ ಹೇಳಿ ನಾನು ಎರಡು ಮಾತು.
ಇಲ್ಲಿ ಸೇವೆ ಮಾಡಕ್ ಬಂದಿದ್ರಾಗ ನಾವು ನೋಡಿರೋ, ನಾವು 6ನೇ ಕ್ಲಾಸ್ 7ನೇ ತರಗತಿ ಇಲ್ಲಿ ಓದ್ತಿರುವಾಗ ನೀವು ಮಾಡಿರೋ ಸೇವೆ ಎಲ್ಲ ನಾವು ಕಣ್ಣಾರೆ ನೋಡಿದ್ವಿ. ಅಂದ್ರೆ ಲಾಕ್ಡೌನ್ ಸಮಯದಲ್ಲಿ ಅಣ್ಣ ಮನೆ ಮನೆಗೆ ಊಟ ಪ್ರತಿಯೊಂದು ಸೌಲಭ್ಯ ಮಾಡಿಕೊಟ್ರು. ನಿಜ ಹೇಳ್ಬೇಕಂದ್ರೆ ವಸಂತ್ ಕುಮಾರ್ ಅಣ್ಣವ್ರಿಗೆ ನೋಡಿ ಅವರು ಕೊಟ್ಟಿರೋ ಬೆಂಬಲದಿಂದ ಅವ್ರನ್ನ ಕೊಟ್ಟಿರೋ ಅವ್ರು ಹೇಳಿರೋ ಒಂದು ಮಾತುಗಳಿಂದ ಅನುಭವದಿಂದ ನಾವು ಕೂಡ ನಮ್ಗೇನಂದ್ರೆ ನಮ್ಗೆ ರಾಜಕೀಯ ಅನ್ನೋದೇ ಗೊತ್ತಿಲ್ಲ ಅಣ್ಣ.
ಅನುಭವವನ್ನ
ನಿಜ ಹೇಳ್ಬೇಕಂದ್ರೆ ಹೋಗಿರೋ ಎಲೆಕ್ಷನ್ಗೆ ಅಣ್ಣವ್ರು ಗೆಲ್ಸ್ಬೇಕಂತ ಅವ್ರು ಮುಂದೆ ಬಂದಿದ್ದಕ್ಕೆ ಚೆನ್ನಾಗಿ ಈ ತರ ಅಣ್ಣವ್ರನ್ನ ಹಿಂದೆ ಇದ್ದು ನಾವು ನಡಿತೀವಿ, ಮುಂದೆ ಮುಂದೆ ಅವರಿಂದನೇ ಇರ್ತೀವಿ ಅಂತ ಮಾತು ಕೊಡ್ತೀವಿ.
MP election ಬಂದಿದ್ರಣ್ಣ ನೈಟ್.
ಊರಿನ ಜನರು ಸಹ ಕೂಡ ಊರಿನ ಬೆಂಬಲ ಕೂಡ ಇದ್ದೇ ಇರುತ್ತೆ. ಅಣ್ಣವ್ರನ್ನ ಇದೇ ತರ ಗೆಲ್ಲಿಸ್ತಾ ಹೋಗ್ತೀವಿ.
ಹೋಗಿದ್ರು ಅಲ್ಲೇ ಹೋಗಿ.